ಬೆಳಗಾವಿ ಜಿಲ್ಲೆ ಹಾರುಗೇರಿ ಪಟ್ಟಣದ ಅಥಣಿ ಗೋಕಾಕ್ ರಸ್ತೆ ಮೇಲೆ ವಾಹನವೊಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಮೇಲೆ ಸಂಚರಿಸುತ್ತಿದ್ದ ಮೂವರು ಯುವಕರು ದುರ್ಮರಣ ಹೊಂದಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ತಿಳಿಸಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗಜಾನನ್ ಮಹಾದೇವ್ ವಡಿಯರ್, ಮಾಳಪ್ಪ ಮಲ್ಲಪ್ಪ ಗೋಲಬಾವಿ ಹಾಗೂ ಮಹಾದೇವ್ ಮಲ್ಲಪ್ಪ ಗೋಲಬಾವಿ ಮೃತ ಬೈಕ್ ಸವಾರರು. ಅಪರಿಚಿತ ವಾಹನ ಚಾಲಕ ಅಪಘಾತ ಮಾಡಿ ಸ್ಥಳದಲ್ಲಿ ತನ್ನ ವಾಹನವನ್ನ ನಿಲ್ಲಿಸದೆ ಎಸ್ಕೇಪ್ ಆಗಿದ್ದಾನೆ. ಈ ಬಗ್ಗೆ Harugeri police ಬಿಎನ್ಎಸ್ ಮತ್ತು ಕಲಂ ನೂರ ಮೂವತ್ನಾಲ್ಕು ಸಹ ಕಲಂ ನೂರ ಎಂಬತ್ತೇಳು ಎಂವಿ ಆಕ್ಟ್ ಅಡಿಯಲ್ಲಿ ಕೇಸ್ ದಾಖಲಾಗಿದ್ದು, ಅಪಘಾತ ಮಾಡಿ ಎಸ್ಕೇಪ್ ಆಗಿರುವ ವಾಹನದ ಪತ್ತೆಗೆ ಬೆಳಗಾವಿ ಪೊಲೀಸ್ ತಂಡ ರಚನೆ ಮಾಡಿದ್ದಾರೆ.
ಫೆಬ್ರವರಿ ಎರಡನೇ ತಾರೀಕು ಬೆಳಗಾವಿ ಜಿಲ್ಲೆ ಹಾರೂಗೇರಿಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವ ಒಂದು ರಘುಮಾನ್ ಧಾಬಾ, ಹಾರುಗೆರೆಯಿಂದ ಒಂದು ಹತ್ತಿರ ಇರುವ ರಘುಮಾನ್ ಧಾಬಾ ಎಂಬ ಒಂದು ಧಾಬಾ ಹತ್ತಿರ ಒಂದು ನಿನ್ನೆ ಒಂದು ರೋಡ್ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಸ್ಪ್ಲೆಂಡರಲ್ಲಿ ಒಂದು ಮೂರು ಜನ ಹುಡುಗರು ಬೈಕಲ್ಲಿ ಓಡಿಸ್ಕೊಂಡು ಬಂದಿರೋ ಸಂದರ್ಭದಲ್ಲಿ ಯಾವುದೋ ಒಂದು ಗಾಡಿಯಲ್ಲಿ ಆಕ್ಸಿಡೆಂಟ್ ಆಗಿ ಒಂದು ಮೂರು ಜನನೂ ಕೂಡ ಇವತ್ತು ಮೃತಪಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ತಕ್ಷಣವೇ, ಇದು ನಿನ್ನೆ ರಾತ್ರಿ ಒಂಬತ್ತು ಐವತ್ತಕ್ಕೆ ಘಟನೆ ಆಗಿರ್ತದೆ. ಘಟನೆ ಆದ ನಂತರ ಸ್ಥಳಕ್ಕೆ ಇಮಿಡಿಯೇಟ್ಲಿ ಹಾರೂಗೇರಿ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಹಾರೂಗೇರಿ ಪಿ ಎಸ್ ಐ ಎಲ್ಲ ಕೂಡ ಭೇಟಿ ನೀಡಿರ್ತಾರೆ. ಮತ್ತು ಒಬ್ಬರು ಮಾಲಪ್ಪ ಮಲ್ಲಪ್ಪ ಎಂಬವರನ್ನು ಕೆ ಎಲ್ ಇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡುವ ಸಂದರ್ಭದಲ್ಲಿ ಇವತ್ತು ಮಧ್ಯಾಹ್ನ ಎರಡೂವರೆಗೆ ಅವರು ಕೂಡ ಮೃತಪಟ್ಟಿರ್ತಾರೆ. ಈ ಕೇಸಲ್ಲಿ ಮೂರು ಜನನೂ ಕೂಡ ಯಾರೂ ಹೆಲ್ಮೆಟ್ ಹಾಕಿರಲ್ಲ. ಒಂದು ವೇಳೆ ಹೆಲ್ಮೆಟ್ ಹಾಕಿರೋ ಸಂದರ್ಭದಲ್ಲಿ ಈ ಕೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬದುಕೋದಕ್ಕೆ ಒಂದು at least fifty fifty chance, ಒಂದು ಒಬ್ಬರು ಇಲ್ಲ ಇಬ್ಬರು ಅಟ್ಲೀಸ್ಟ್ ಬದುಕಿರಬಹುದು. ಸೊ ಈ ಕೇಸ್ ಒಂದು ಗಂಭೀರವಾದ ಕೇಸ್. ಇದರಲ್ಲಿ ಯಾರು ಈ ಕೇಸಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗಿದ್ದಾರೆ ಎಂಬುದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಅದರಲ್ಲಿ ನಮಗೆ ಲೀಡು ಕೂಡ ಸಿಕ್ಕಿದೆ. ಆ ಕೇಸ್ ಬಗ್ಗೆ ನಾವು ತನಿಖೆ ಮಾಡಿಸ್ತೀವಿ. ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನೆಂದರೆ, ರೋಡಲ್ಲಿ ಈ ತಿಂಗಳ ಜಾನ್ವರಿ ತಿಂಗಳಲ್ಲಿ ನಾವು ಭಾಳಷ್ಟು ರಕ್ಷಣೆ ಸೇಫಾಗಿ ಮಾಡೋದಕ್ಕೆ ನಾವು ಭಾಳಷ್ಟು ವಿಚಾರಗಳನ್ನು ಮಾಡಿದ್ವಿ. ಆ ನೆಪದಲ್ಲಿ ನೀವು ಭಾಳಷ್ಟು ರೈತರಿರಲಿ, ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ದೀರಿ, ಟ್ರ್ಯಾಕ್ಟರಲ್ಲಿ ತುಂಬ ಶಬ್ದ ಮಾಡಿಕೊಂಡು ಹೋಗ್ತಾ ಇದ್ದಾರೆ, ಅದರಿಂದ ಸಮಸ್ಯೆ ಆಗ್ತಾ ಇದೆ, ಎಮರ್ಜೆನ್ಸಿ ವೆಹಿಕಲ್ ಸೈರನ್ ಹಾಕೋದು ಗೊತ್ತಾಗಲ್ಲ, ಹಾರನ್ ಹಾಕ್ತಿ ಅಂದ್ರೆ ಗೊತ್ತಾಗಲ್ಲ, ಇಂಥ ಕಂಪ್ಲೇಂಟ್ ಮಾಡಿದಿರಿ. ಆ ನೆಪದಲ್ಲಿ ಸುಮಾರು ಇನ್ನೂರಕ್ಕಿಂತ ಜಾಸ್ತಿ ಈ ಸೌಂಡ್ ಬಾಕ್ಸಸನ್ನು ಟ್ರ್ಯಾಕ್ಟರ್ಲಿಂದ ನಾವು ಬಿಚ್ಚಿದ್ದೀವಿ. ಬಿಚ್ಚಿ ಕೇಸನ್ನು ಕೂಡ ಅದು ಮೇಲ್ಗಡೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಈಗ ನಾವು ನ್ಯಾಷನಲ್ ಹೈವೇ ಮತ್ತು ಸ್ಟೇಟ್ ಹೈವೇನಲ್ಲಿ ಟೋಲ್ ಬೂತ್ ಇರುತ್ತೆ, ಟೋಲ್ ಬೂತ್ ಇರ್ತದೆ, ದುಡ್ಡು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಆದರೆ ಕೂಡ ಇದರಲ್ಲಿ ಲೇನ್ ಮಾರ್ಕಿಂಗ್ ಮಾಡಬೇಕಾಗುತ್ತದೆ. ನೈಟ್ ಟೈಮಲ್ಲಿ ಬರೋ ಸಂದರ್ಭದಲ್ಲಿ ಓವರ್ಟೇಕಿಂಗಲ್ಲಿ ಲೇನ್ ಮಾರ್ಕಿಂಗ್ ಇಲ್ಲ ಅಂದರೆ ಓವರ್ಟೇಕ್ ಮಾಡೋ ಸಂದರ್ಭದಲ್ಲಿ ಎಸ್ಟಿಮೇ ಜಡ್ಜ್ಮೆಂಟ್ ಮಾಡ್ತೀವಿ. ಒಂದು ಗಾಡಿ ಈ ಈ ರೋಡಲ್ಲಿ ಇದು ಹೋಗ್ತದಾ ಇಲ್ಲವಾ ಅಂದ್ರೆ ಲೇನ್ ಮಾರ್ಕಿಂಗ್ ಇರೋ ಸಂದರ್ಭದಲ್ಲಿ ಆ ಜಡ್ಜ್ಮೆಂಟ್ ಚೆನ್ನಾಗಿ ಬರ್ತದೆ. ಭಾಳಷ್ಟು ಟೋಲ್ ಬೂತ್ ಇರೋದು, ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸಾರ್ವಜನಿಕರ ಕಡೆ, ಆದರೆ ಕೂಡ ಈ ಮಾರ್ಕಿಂಗ್ಸ್ ಇಲ್ಲ. ಅದು ಬಗ್ಗೆನೂ ಕೂಡ ಈಗ ಸರ್ವೆ ಮಾಡ್ತಾ ಇದ್ದೀವಿ. ಹೈವೇ ಮತ್ತು ಟೋಲ್ ಬೂತ್, ನ್ಯಾಷನಲ್ ಹೈವೇ ಮತ್ತು ಸ್ಟೇಟ್ ಹೈವೇಲ್ಲಿ ಎಲ್ಲಿ ಎಲ್ಲಿ ಟೋಲ್ ಬೂತ್ ಇರ್ತದೋ ಅವ್ರ ಮೇಲ್ಗಡೆ ಕೂಡ ಕೇಸ್ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಮತ್ತು ಇಂಜಿನಿಯರ್ಸ್ ಯಾರ್ಯಾರ ಜವಾಬ್ದಾರಿ ಇರ್ತದೋ ಅವ್ರ ಮೇಲ್ಗಡೆ ಕೂಡ ಇದು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಅದೇ ರೀತಿಯಲ್ಲಿ ಲಾಸ್ಟ್ ಒಂದು ತಿಂಗಳಲ್ಲಿ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಿ ಐದಲ್ಲಿ ಏಯ್ಟಿ ಒನ್ ಫ್ಯಾಟಲ್ ಕೇಸಸ್ ಆಗಿದೆ. ಅದರಲ್ಲಿ ಎಂಬತ್ನಾಲ್ಕು ಜನ ಮೃತಪಟ್ಟಿರ್ತಾರೆ. ಈ ವರ್ಷ ಅರವತ್ತೈದು ಫ್ಯಾಟಲ್ ಕೇಸಸ್ ಆಗಿದೆ, ಅದರಲ್ಲಿ ಅರವತ್ತೆಂಟು ಜನ ಮೃತಪಟ್ಟಿರ್ತಾರೆ. ಸೊ ಈ ವರ್ಷ ಒಂದು ತಿಂಗಳಲ್ಲಿ ಒಂದು ಹದಿನಾರು ಜನ ಜೀವ ನಾವು ಸಮ್ಹೌ ಸೇವ್ ಮಾಡಿದೆ ಅಂದರೆ ಅಂದ್ಕೊಳ್ತೀವಿ. ನಮ್ಮ ಪ್ರಯತ್ನ ನಡೀತಾ ಇದೆ. ಡಿ ಡಿ ಕೇಸಸ್ ಜಾಸ್ತಿ, ಕುಡಿದು ಬಿಟ್ಟು ಗಾಡಿ ಓಡಿಸೋರ ಮೇಲ್ಗಡೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾ ಇದ್ವಿ. ಪೊಲೀಸ್ ಕಡೆಯಿಂದ ಕೆಲವೊಂದು ಪ್ರಯತ್ನಗಳು ಮಾಡಬಹುದು, ಆದರೆ ಸಾರ್ವಜನಿಕರಾದ ನೀವು ಸರಿಯಾಗಿ ನೀವು ಗಾಡಿ ಓಡಿಸಲ್ಲ, ಜವಾಬ್ದಾರಿಯಿಂದ ಓಡಿಸಲ್ಲ ಅಂದರೆ ಈ ಆಕ್ಸಿಡೆಂಟ್ ನಾವು ತಡೆಗಟ್ಟುವುದಕ್ಕೂ ತುಂಬ ಕಷ್ಟ ಆಗ್ತದೆ. ಅದರಿಂದ ದಯವಿಟ್ಟು ಸಾರ್ವಜನಿಕರು ಹೆಲ್ಮೆಟ್ ಹಾಕೋದು, ಅಟ್ಲೀಸ್ಟ್ ಸ್ವಲ್ಪ ನೈಟ್ ಟೈಮಲ್ಲಿ ಓಡಿಸುವಾಗ ನಿಧಾನಕ್ಕೆ ಓಡಿಸೋದು, ಓವರ್ ಸ್ಪೀಡಿಂಗಲ್ಲಿ ಹೋಗಬಾರ್ದು. ಇದು ನೀವು ಮಾಡಬೇಕಂದ್ರೆ ಹೇಳ್ಕೊಳ್ತೀವಿ. ಉಳಿದ ಏನನ್ನೋ ನೀವು ಸಲಹೆ ಕೊಡ್ತೀರೋ ಅದು ಕೂಡ ನಾವು ಪೊಲೀಸ್ ಇಲಾಖೆಯಿಂದ ಮತ್ತು ಬೇರೆ ಬೇರೆ ಇಲಾಖೆಯಿಂದ ಮಾಡೋದಕ್ಕೂ ಕೂಡ ನಾವು ತಯಾರಿದ್ದೀವಿ. ಕಬ್ಬು ಇಲ್ಲ, ಕಬ್ಬಿನ ಟ್ರ್ಯಾಕ್ಟ್ರಲ್ಲಿ ಎಸ್ ಆಗ್ತಾ ಇದೆ, ಕಬ್ಬಿನ ಟ್ರ್ಯಾಕ್ಟ್ರಲ್ಲಿ ಆಗ್ತಾ ಇದೆ. ಆದರೆ ಕೂಡ ಲಾಸ್ಟ್ ಇಯರ್ಗಿಂತ ಈ ವರ್ಷ ಭಾಳಷ್ಟು ಕಡಿಮೆ ಆಗಿದೆ. ಕಾರಣ ಏನಂದರೆ ಇದು ಒಂದು ರಿಫ್ಲೆಕ್ಟರ್ ಕ್ಲಾತ್ ಕಡ್ಡಾಯವಾಗಿ ಮಾಡ್ತಾ ಇದ್ವಿ, ಅದು ಕೇಸಸ್ಸು ಕೂಡ ಹಾಕಿದ್ವಿ. ಅದರಿಂದ ಈಗ almost ninety five percentage of the ವೆಹಿಕಲಲ್ಲಿ reflector cloth ಹಿಂದುಗಡೆ ಇರ್ತದೆ. ಸ್ವಲ್ಪ ದೂರದ ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ಹೋಗುವಾಗಲೇ ಆ ರಿಫ್ಲೆಕ್ಟರ್ ಕ್ಲಾ ಕ್ಲಾತ್ ಎದ್ದು ಕಾಣ್ತದೆ. ಅದರಿಂದ ಸ್ವಲ್ಪ ಕಡಿಮೆ ಆಗ್ತದೆ. ಆದರೆ ಕೂಡ ನೀವು ಹೇಳೋದು ಸರಿ ಇದೆ, ಸೈಡಲ್ಲಿ ರೋಡ್ ಸೈಡಲ್ಲಿ ಕ ನಿಲ್ಲಿಸುವಾಗ ಅದು ಹಾಕೋದಿಲ್ಲ. ಆ ಸಂದರ್ಭದಲ್ಲಿ ಅಂಥ ಕೇಸಸ್ ಕೂಡ ಒಡ್ಕೊಂಡು ಡೆತ್ ಆಗೋದು ಕೂಡ ಆಗ್ತಾ ಇದೆ. ಅವ್ರ ಮೇಲ್ಗಡೆ ಕೂಡ ಕೇಸಸ್ ಜಾಸ್ತಿ ಹಾಕಿದ್ದೀವಿ. ಮುಂದಿನ ವರ್ಷಗಳಲ್ಲಿ ಇನ್ನೂ ಕೂಡ ಪ್ರಾಮಾಣಿಕವಾಗಿ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
Vinod Kolkar, K M M Kannada news, Belagavi.
ಜಗಮಗ ಜಗಮಗ ಹೊಳೆಯುವ ಕಣ್ಣುಗಳು, ಹೃದಯದಿ ಹರುಷದ ಅಲೆಗಳು. ಬಂದಿದೆ ಶುಭಗಳಿಗೆ ಪ್ರೀತಿಯ ಗಳಿಗೆ, ರೇಷ್ಮೆಯಲ್ಲಿ ಸುತ್ತಿದ ಸ್ವರ್ಣಗಳಿಗೆ.
B S Channabasappa and Sons, the Textile Mall, Tilakwadi, Belagavi.